ವೀಕ್ಷಕರೆಲ್ಲರಿಗೂ ನಮಸ್ಕಾರ. Money Management ಕಾರ್ಯಕ್ರಮದ ಇಂದಿನ ವಿಶೇಷ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. Money Management ಈ ಒಂದು ಕಾರ್ಯಕ್ರಮದಲ್ಲಿ ಮ್ಯೂಚುವಲ್ ಫಂಡ್ಸ್ಗಾಗಿ ಅಂತ ಮೀಸಲಿಟ್ಟಂತಹ ವಿಶೇಷ ಸರಣಿ ಸಂಚಿಕೆಗಳನ್ನ ನೀವು ವೀಕ್ಷಿಸ್ತಾ ಇದ್ದೀರಾ. ಆರನೆಯ ಸಂಚಿಕೆ ವಿಶೇಷ ರೀತಿಯಲ್ಲಿ ಮುಂದುವರಿಯಲಿದೆ. ಈ ದಿನದ ಸಮಗ್ರ ಮಾಹಿತಿಯನ್ನ ಒದಗಿಸಿಕೊಡಲು ನಮ್ಮೊಂದಿಗೆ ಸಂಪನ್ಮೂಲ ವ್ಯಕ್ತಿ ಕೂಡ ನಾವು ಬರ್ಮಾಡ್ಕೊಳ್ಳೋ ಸಮಯ ಆಗಿದೆ. ಕಳೆದ ಒಂದು ಸಂಚಿಕೆಯಲ್ಲಿ ಡೆಟ್ ಫಂಡ್ ಇರಬಹುದು ಅಥವಾ ಕಡಿಮೆ ರಿಸ್ಕ್ ಇರುವಂತಹ ಒಂದು ಪರ್ಯಾಯ ವ್ಯವಸ್ಥೆಯ FD ರೀತಿಯಾದಂತಹ ಒಂದು ಹೈಬ್ರಿಡ್ ಫಂಡ್ ಇರಬಹುದು ಹಾಗೂ ಈಕ್ವಿಟಿ ಫಂಡ್, ಇವೆಲ್ಲವನ್ನ ನಾವು ತಿಳ್ಕೊಳ್ಳುವಂತಹ ಪ್ರಯತ್ನದಲ್ಲಿ ಇದ್ವಿ. ಇಂದು ಮ್ಯೂಚುವಲ್ ಫಂಡ್ಸ್ ಗಳನ್ನ ಈ ಮೂರು ಥರಾವರಿ ಆದಂತಹ ಒಂದು ವಿಶೇಷ ವಿನ್ಯಾಸದ ಹೊರತುಪಡಿಸಿ ಬೇರೆ ಯಾವುದಾದ್ರೂ ರೀತಿಯಾದಂತಹ ಫಂಡ್ಸ್ಗಳು ಇದೆಯಾ, ಯಾವುದು ಸೇಫ್ ಇದೆ, ಈ ಎಲ್ಲ ಮಾಹಿತಿಯನ್ನ ನಾವು ತಿಳ್ಕೊಳ್ಳೋ ಪ್ರಯತ್ನ ಪಡೋಣ. ಬಿಸ್ನೆಸ್ ಮೆಂಟರ್ ಹಾಗೂ ಸಕ್ಸಸ್ ಕೋಚ್ Dr. Bharath Chandra ಅವ್ರನ್ನ ಆತ್ಮೀಯವಾಗಿ ಬರ್ಮಾಡ್ಕೊಳ್ಳೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಕಾರ್ಯಕ್ರಮದ ಇಂದಿನ ಸಂಚಿಕೆ ಇನ್ನೂ ಸಾಕಷ್ಟು ನಿರೀಕ್ಷೆಯನ್ನ ನಮ್ಮಲ್ಲಿ ಹುಟ್ಟಿಸಿದೆ. ಏನೆಲ್ಲ ವಿಶೇಷತೆ ಇರುತ್ತೆ ಈ ಮೂರು ಫಂಡ್ಗಳ, ಇದನ್ನ ಹೊರತುಪಡಿಸಿ ಇನ್ನೂ ಏನಾದ್ರೂ ರೀತಿಯಾದಂತಹ ಮ್ಯೂಚುವಲ್ ಫಂಡ್ಸ್ಗಳು ಇದೆಯಾ?
ಪೀಠಿಕೆಯಾಗಿ ಮ್ಯೂಚುವಲ್ ಫಂಡ್ಗಳನ್ನು ನಾಲ್ಕು ವಿಧವಾಗಿ ವಿಂಗಡಿಸಬಹುದು. ಅದರಲ್ಲಿ ನಾಲ್ಕನೆಯ ವಿಧ based on where the fund is invested, ಎಲ್ಲಿ ಹಣವನ್ನು ಹಾಕಿದ್ದಾರೆ ಅನ್ನುವುದರ ಮೇಲೆ ವಿಂಗಡಣೆ. ಇದು ಬಹಳ ಇಂಪಾರ್ಟೆಂಟ್, ಯಾಕಂತಂದ್ರೆ ಅದರೊಂದಿಗೆ ನಿಮಗೆ ರಿಟರ್ನ್ಸ್ ಬರುತ್ತೆ. ಈಕ್ವಿಟಿ, ಡೆಟ್, ಹೈಬ್ರಿಡ್ ಸ್ಕೀಮ್ ಬಗ್ಗೆ ಕಳೆದ ಸಂಚಿಕೆಗಳಲ್ಲಿ ಬೇಕಾದಷ್ಟು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಈ ಸಂದರ್ಭದಲ್ಲಿ ಬಹಳಷ್ಟು ವೀಕ್ಷಕರು ಒಂದಷ್ಟು ಗೊಂದಲದಲ್ಲಿರ್ಬೋದು, ಇಷ್ಟೊಂದು ಡೀಟೇಲ್ ಆಗಿ ಯಾಕೆ ಮಾತಾಡ್ತಾರೆ? ಯಾಕಂತಂದ್ರೆ ನೀವು ಮುಂದಿನ ದಿನಗಳಲ್ಲಿ ಮ್ಯೂಚುವಲ್ ಫಂಡ್ಗಳನ್ನು ಆಯ್ಕೆ ಮಾಡ್ಕೋಬೇಕಾದ್ರೆ ಯಾವುದನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ ಅನ್ನುವಂತಹ ಒಂದು ನಾಲೆಜ್ ನಿಮಗಿರಲೇಬೇಕಾಗುತ್ತೆ. ಸೆಬಿಯವರು ಹೇಳಿದ ಹಾಗೆ ಮ್ಯೂಚುವಲ್ ಫಂಡ್ ಅನ್ನುವಂಥದ್ದು ಮಿಡಲ್ ಕ್ಲಾಸ್ ಜನಕ್ಕೆ ಒಂದು ದೊಡ್ಡ ವರದಾನ. ಅದರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಬಹುಶಃ ಇನ್ನೊಂದು ಕೆಲವು ಗಂಟೆಗಳು ಬೇಕಾದೀತು. ಒಮ್ಮೆ ನಿಮಗೆ ಅರ್ಥ ಆಯಿತು ಅಂತಂದ್ರೆ ಎಷ್ಟು ರಿಟರ್ನ್ಸ್ ಬೇಕು ಅನ್ನೋದನ್ನು ನೀವೇ ನಿರ್ಧಾರ ಮಾಡಬಹುದು. ಇವತ್ತು ನಾನು ನಾಲ್ಕನೇ ವೆರೈಟಿಗೆ ಹೋಗ್ತಾ ಇದ್ದೇನೆ. ಹಣವನ್ನು ಎಲ್ಲಿ ಹಾಕಿದ್ದಾರೆ? Solution oriented schemes. ಇದು ಬಹಳ ಪಾಪ್ಯುಲರ್, ಎಲ್ಲರಿಗೂ ಗೊತ್ತಿರುವಂತಹದ್ದು. ಮೊದಲನೇದು ರಿಟೈರ್ಮೆಂಟ್ ಫಂಡ್. ನಾನೀಗ ರಿಟೈರ್ಮೆಂಟಿಗೆ, ನಿವೃತ್ತಿಗೆ ಬೇಕಾದ ಹಣವನ್ನು ಹುಡಿಕೊಂಡು ಹುಡಿಕೊಂಡು ಹೋಗ್ತೇನೆ. ಇದರ ಮಿನಿಮಮ್ ಡ್ಯೂರೇಷನ್ 5 ವರ್ಷ, ಮ್ಯಾಕ್ಸಿಮಮ್ ಡ್ಯೂರೇಷನ್ ನಾನು ರಿಟೈರ್ಮೆಂಟ್ ಆಗುವ ದಿನದವರೆಗೂ. ರಿಟೈರ್ಮೆಂಟ್ ಆದ ತಕ್ಷಣ ಅದನ್ನು ಮಾರಬೇಕಂತ ಏನಿಲ್ಲ, ಇದು ಓಪನ್ ಸ್ಕೀಮ್, ಕಂಟಿನ್ಯೂಸ್ ಆಗಿ ನಡೀತಾನೆ ಇರ್ತದೆ, ಪರ್ಪೆಚುವಲಿ ಜೀವನ ಪರ್ಯಂತರ.
ಇಲ್ಲಿ ನೀವು ಹಣವನ್ನು ಹಾಕ್ತೀನಿ ಅಂತಂದರೆ 10 ವರ್ಷದ ಅವಧಿಯಲ್ಲಿ ಎಷ್ಟು ಬಂದಿದೆ ಅಂತ ಹೇಳ್ತೇನೆ. History repeats. ಕಳೆದ 10 ವರ್ಷ ಬಂದಿದೆ, ಮುಂದಿನ 10 ವರ್ಷ ಅಂದಾಜು ಇದೇ ಥರನೇ ಬರ್ಬೋದು. ಇಲ್ಲಿ ನಾನು ಒಂದು 17% ಬಂದಿದೆ, 15% ಬಂದಿದೆ ಅಂತಂದರೆ ಮುಂದಿನ ವರ್ಷ 13, 15 ಆಗ್ಬೋದು ಅಥವಾ 18 ಕೂಡ ಆಗ್ಬೋದು, ಆಸುಪಾಸಿನಲ್ಲಿ ಬರುತ್ತೆ. ರಿಟೈರ್ಮೆಂಟ್ ಫಂಡ್ಗಳಲ್ಲಿ ಯಾವ ಥರ ಬಂದಿದೆ ಅಂಥೇಳಿ ನಾನು moneycontrol.com ಹೋಗ್ಬಿಟ್ಟು ನಿಮ್ಮ ಪರವಾಗಿ ಒಂದಷ್ಟು ರಿಸರ್ಚ್ ಮಾಡಿ ನಮ್ಮ ದೇಶದ ಅತಿ ಉತ್ತಮವಾದಂಥ 3 ಫಂಡ್ಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಮೊದಲನೆಯದ್ದು ಫಂಡ್ ಎ 17.24% ಕೊಟ್ಟಿದೆ, ಫಂಡ್ ಬಿ 10.93% ಕೊಟ್ಟಿದೆ, ಫಂಡ್ ಸಿ 10.38% ಕೊಟ್ಟಿದೆ. ಅರ್ಥ ಏನು ಅಂತಂದರೆ ಇಲ್ಲಿ ನೋಡಿ ಎಷ್ಟು ಡಿಫ್ರೆನ್ಸು, 17 ಮತ್ತೊಂದು 11, ತುಂಬ ಡಿಫ್ರೆನ್ಸ್ ಆಯಿತು. ಅಂದರೆ ಒಳ್ಳೆಯ ಮ್ಯೂಚುವಲ್ ಫಂಡ್ಗಳನ್ನು ಆಯ್ಕೆ ಮಾಡಲಿಕ್ಕೆ ನಮ್ಮಲ್ಲಿ ಒಂದಷ್ಟು ನಾಲೆಜ್ ಇರಬೇಕು. ಬಹಳ ಇಂಪಾರ್ಟೆಂಟ್ ಏನು ಅಂತಂದರೆ ಪ್ರತಿಯೊಂದು ಮ್ಯೂಚುವಲ್ ಫಂಡನ್ನು ಹಾಕಿದ ಮೇಲೆ 6 ತಿಂಗಳಿಗೊಮ್ಮೆ ನೀವು ಅವಲೋಕನ ಮಾಡಬೇಕು, ಮಾನಿಟರ್ ಮಾಡಬೇಕು.
ಆಗಿದೆಯಾ ಇಲ್ವಾ ಅಂತ ನಾವು ತಿಳ್ಕೊ.
ಹಿಂದಿನ ದಿನಗಳಲ್ಲಿ ರಿಟರ್ನ್ಸ್ ಬಂದಿದೆಯಾ, 6 ತಿಂಗಳಲ್ಲಿ ಏನಾಗಿದೆ ಇತ್ಯಾದಿ ಇತ್ಯಾದಿ. ನೀವು ಯಾವುದೋ ಒಂದು ಮ್ಯೂಚುವಲ್ ಫಂಡ್ ಹಾಕ್ಬಿಟ್ಟು ಹೀರೋ ಹೋಂಡದ ಅಡ್ವರ್ಟೈಸ್ಮೆಂಟ್ ಇತ್ತು, fill it, shut it, forget it ಅಂತ ಏನಾದರೂ ಮಾಡಿದ್ರೆ ಮುಂದೆ ನೀವು ಅದನ್ನು ಮರೆತು ಬಿಡಬೇಕಾಗ್ತದೆ.
ಹ್ಮ್
ಯಾಕಂದರೆ ಆ ಮ್ಯೂಚುವಲ್ ಫಂಡ್ ಕಳಪೆ ಆಗಬಹುದು.
ಹ್ಮ್
ಆದ್ದರಿಂದ fill it, shut it and keep watching it ಅನ್ನುವಂಥದ್ದು ಕರೆಕ್ಟ್ ಆಗಿರುವಂಥ ಪದ. ಸೊಲ್ಯೂಷನ್ ಓರಿಯೆಂಟೆಡ್ ಫಂಡ್ ಅಂತಂದರೆ ಯಾವುದೋ ಒಂದು ಕಾರಣಕ್ಕಾಗಿ ಇಟ್ಟಂಥ ಹಣ.
ಹ್ಮ್
ಎರಡನೆಯದ್ದು ಚಿಲ್ಡ್ರನ್ ಫಂಡ್, ಅಂದರೆ ನಮ್ಮ ಮಕ್ಕಳಿಗೆ ಬೇಕಾದಂಥ ಹಣವನ್ನು ಉತ್ಪತ್ತಿ ಮಾಡುವಂಥ ಫಂಡ್.
ಹ್ಮ್
ಇದು ಮಕ್ಕಳ ಹೈಯರ್ ಎಜುಕೇಷನ್ಗೆ ಇರ್ಬೋದು, ಇಲ್ಲ ಮಕ್ಕಳ ಮದುವೆಗಾಗಿ ಕೂಡ ಇರ್ಬೋದು. ಇದು ಓಪನ್ ಎಂಡೆಡ್ ಸ್ಕೀಮ್, ಯಾವಾಗ ಬೇಕಾದರೂ ಹಣ ಹಾಕ್ಬೋದು, ಯಾವಾಗ ಬೇಕಾದರೂ ತೆಗಿಬೋದು. ಮಿನಿಮಮ್ ಡ್ಯೂರೇಷನ್ ನೀವು ಇಡಬೇಕಾಗಿರೋದು 5 ವರ್ಷ, ಮ್ಯಾಕ್ಸಿಮಮ್ ಎಷ್ಟು ಬೇಕಾದರೂ ಆಗ್ಬೋದು ಮಕ್ಕಳ ದುಡ್ಡು. ಅದಾದಮೇಲೆ ಇಲ್ಲಿ ನಿಮಗೆ ಬಂದಂತಹ ಲೆಕ್ಕ ಹೇಳ್ತೇನೆ. ಚಿಲ್ಡ್ರನ್ ಫಂಡಲ್ಲಿ ಫಂಡ್ ಎ ಯಲ್ಲಿ 15.71% ವರ್ಕೌಟ್ ಆಗಿದೆ, ಫಂಡ್ ಬಿ ಯಲ್ಲಿ 15.21% ವರ್ಕೌಟ್ ಆಗಿದೆ, ಫಂಡ್ ಸಿ ಯಲ್ಲಿ 14.49% ವರ್ಕೌಟ್ ಆಗಿದೆ. 3 ಮ್ಯೂಚುವಲ್ ಫಂಡ್ಗಳದ್ದು ಉದಾಹರಣೆ ನಿಮ್ಮ ಮುಂದೆ ಕೊಟ್ಟಿದ್ದೇನೆ.
ಹ್ಮ್
10 ವರ್ಷದ ಡ್ಯೂರೇಷನ್ಗೆ, 5 ವರ್ಷಕ್ಕೆ ಕಮ್ಮಿ ಆಗ್ಬೋದು, 12 ವರ್ಷಕ್ಕೆ ಜಾಸ್ತಿ ಆಗ್ಬೋದು, ಇತ್ಯಾದಿ ಇತ್ಯಾದಿ.
ಹ್ಮ್
History repeats.
ಹ್ಮ್
ಈ ಸಂದರ್ಭದಲ್ಲಿ ನಾನು ನಿಮಗೆ ಸುಕನ್ಯಾ ಸಮೃದ್ಧಿ ಯೋಜನೆ ಬಗ್ಗೆ ನೆನಪಿಸಬೇಕಾಗ್ತದೆ.
ಹ್ಮ್
ಭಾರತ ಸರ್ಕಾರಕ್ಕೆ ಸಂಬಂಧಪಟ್ಟದ್ದು, ಹೆಣ್ಣು ಮಕ್ಕಳಿಗೋಸ್ಕರ ಮಾಡಿದಂಥದ್ದು ಮತ್ತು 21 ವರ್ಷದವರೆಗೆ ಅದನ್ನು ನಡೆಸ್ತಾರೆ. ಒಂದು ಅಂದಾಜು 8.2% ಕೊಡ್ತಾ ಇದ್ದಾರೆ ಸದ್ಯಕ್ಕೆ. ಮೊದಲು 9.2 ಇತ್ತು. ನನಗೇನಾದರೂ ಪ್ರಶ್ನೆ ಕೇಳಿದ್ರೆ ಮುಂದಿನ ದಿನಗಳಲ್ಲಿ ಏನಾಗ್ಬೋದು ಅಂತಂದರೆ ಕಮ್ಮಿ ಆಗುತ್ತೆ ಅಂತಲೇ ಹೇಳ್ತಾ ಇದ್ದೀನಿ.
ಹ್ಮ್ ಇದು
ಯಾಕಂದರೆ ದಿನ ದಿನಕ್ಕೆ ಬಡ್ಡಿಯ ದರ ಕಮ್ಮಿ ಆಗ್ತಾ ಹೋಗುತ್ತೆ, ಭಾರತ ವಿಕಸಿತ ಭಾರತ ಆಗ್ತಾ ಇದ್ದಾಗೆ.
ಒಂದು ದೊಡ್ಡ ಅಡ್ವಾಂಟೇಜ್ ಏನು ಅಂದರೆ, ಸುಕನ್ಯಾ ಸಮೃದ್ಧಿ ಸ್ಕೀಮ್ನಲ್ಲಿ ಗ್ಯಾರಂಟಿಯಾಗಿ ಹಣ ಬರುತ್ತೆ, ಭಾರತ ಸರ್ಕಾರದ ಗ್ಯಾರಂಟಿ. ಮತ್ತು ಕೊನೆಯಲ್ಲಿ ಬಂದ ದುಡ್ಡಿಗೆ ಯಾವ ಆದಾಯ ತೆರಿಗೆಯೂ ಇಲ್ಲ. ಆದರೆ ನೀವು ಚಿಲ್ಡ್ರನ್ ಫಂಡ್ ಮ್ಯೂಚುವಲ್ ಫಂಡಲ್ಲಿ ಹಾಕಿದಾಗ, ನೀವು ಒಂದು ವರ್ಷಕ್ಕಿಂತ ಮೇಲೆ ಅದನ್ನು ಅಲ್ಲಿಟ್ಟಾಗ, ಒಂದು ವರ್ಷಕ್ಕಿಂತ ಮೇಲೆ ಇಡಲೇಬೇಕಾಗುತ್ತೆ. ಆಗ 15.71% ಏನು ಬಂತು ಅದರಲ್ಲಿ 12.5% ಕಟ್ಟಾಗುತ್ತೆ. ಅಂತಂದರೆ 1.8% ಕಮ್ಮಿ ಆಯಿತು. ಅಲ್ಲಿಗೆ ಒಂದು ಅಂದಾಜು 13.75 ಅಂದಾಜು ವರ್ಕೌಟ್ ಆದಂಗಾಯಿತು.
30, 14 ಹತ್ತಿರ.
ಸುಕನ್ಯಾ ಸಮೃದ್ಧಿಯಲ್ಲಿ 8.2, ಇಲ್ಲಿ ಒಂದು 13.75, 13.8 ಬಂತು ಅಂತಂದರೆ ಅದು capital gains tax long term ಕಟ್ಟಿದ ಮೇಲೆ ಉಳ್ಕೊಂಡದ್ದು ಇಲ್ಲಿಯೇ ಲಾಭ ಆಯಿತು.
8.
ಬಹಳ ಜನಕ್ಕೊಂದು ಕನ್ಫ್ಯೂಷನು ಇರೋದು, ಒಂದೇ ಒಂದು ಆಯ್ಕೆ, ಬೇರೆ ಆಯ್ಕೆಗಳು ಕೂಡ ಇದ್ದಾವೆ ಅಂತ ತೋರಿಸ್ತಾ ಇದ್ದೇನೆ.